ಹಾಯ್ ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕೆ ಎಫ್ ಇನ್ಸೈಡರ್. ನಾನು ನಾಗರಾಜ್. ಓಕೆ, ಇವತ್ತು ನಮ್ಮ ಜೊತೆ Interval ತಂಡ ಇದೆ, ಸಿನಿಮಾ ತಂಡ. ಸರ್ ನಿರ್ದೇಶಕರು ಹೀರೋ ಜಾಯ್ನ್ ಆದರು. ಸರ್ ನಮಸ್ತೆ, ಇಡೀ ಚಿತ್ರತಂಡಕ್ಕೆ ನಮಸ್ತೆ.
ನಮಸ್ಕಾರ.
ನಮಸ್ತೆ ಸರ್. ನಮಸ್ತೆ ಸರ್. ಮೇಡಮ್ ಒಬ್ಬರು ಭವಿತಾ ಬಂದಿದ್ದೀರಾ. ಮೂರು ಜನ ಹೀರೋಸ್ ಮಧ್ಯೆ ಎಲ್ಲಿ ಇನ್ನು ಇನ್ನಿಬ್ಬರಿಗೆ ಪೇರು, ಅದೇ ಒಬ್ಬರಿಗೆ ಇಬ್ಬರು ಪೇರು, ಅದೇ ಅವರಿಬ್ಬರಿಗೆ ಯಾಕಿಲ್ಲ ಅಂತ ಸರ್?
ಅದು ರೈಟ್ರನ್ನ ಕೇಳಬೇಕು, ಇಲ್ಲ ಅವರ ರೈಟ್ರು ಕತೆ ಬರ್ದಿರೋ ಸ್ಟೋರಿ ಅವರೇ.
ಇಲ್ಲ, ಇವಾಗ ಅದನ್ನೇ ಹೇಳ್ತಾ ಇದ್ದೀನಿ. ಒಂದು ಫ್ರೆಂಡ್ಸ್ ಗ್ಯಾಂಗಲ್ಲಿ ಒಂದು ಐದು ಜನ ಇದ್ದರೆ ಒಬ್ಬನಿಗೋ ಇಬ್ರಿಗೋ ಹುಡುಗಿರು ಬಿದ್ದಿರ್ತಾರೆ ಅಷ್ಟೇ, ಎಲ್ರಿಗೂ ಎಲ್ಲಿ ಬಿದ್ದಿರ್ತಾರೆ? ಬಿದ್ದಿಲ್ದಲೇ ಇರೋರ್ನು ತೋರಿಸ್ಬೇಕು, ಬಿದ್ದಿರೋರ್ನು ತೋರಿಸ್ಬೇಕು. ಅದನ್ನು ತೋರಿಸಿದೆ.
ಸರ್, ಏನು ಸರ್ Interval ಅಂತ ಅಂದರೆ ಏನಕ್ಕೆ ನಿಮ್ಮ ನೀವು ಹೇಳಿ, ಏನಕ್ಕೆ Interval ಅಂತಲೇ ಇಡಬೇಕು?
ಅಂದರೆ ಕಾನ್ಸೆಪ್ಟು ಪ್ರತಿಯೊಬ್ಬರು ಲೈಫಲ್ಲೂ ಒಂದು Interval ಅಂತ ಇದ್ದೇ ಇರುತ್ತೆ.
ಹ್ಞೂ
ಸೊ ಆ Interval ಪಾಯಿಂಟ್ನ ಎತ್ಕೊಂಡು ಈಗ ಸಬ್ಜೆಕ್ಟ್ ಮಾಡಿರೋದು. ಅಂದರೆ like from the fi age of five ಇಯರ್ಸಿಂದ ಹಿಡ್ದು ಟ್ವೆಂಟಿ ಏಯ್ಟ್ ಟು ತರ್ಟಿ ಏಜ್ವರೆಗೂ ಆ ಏಜ್ ಗ್ರೂಪ್ ಏನಿರುತ್ತೆ, ಸೊ ನೈಂಟೀಸ್ ಕಿಡ್ಸ್ ಆಗಿರ್ಬೋದು, ಟು ತೌಸಂಡ್ಸ್ ಕಿಡ್ಸ್ ಆಗಿರ್ಬೋದು, ಇಬ್ರಿಗೂ ಇದು ಟಚಿಂಗ್ ಆಗೇ ಆಗುತ್ತೆ ಅದೇ ಅನ್ನೋ ಕಾನ್ಸೆಪ್ಟ್.
ಹೌದು, Interval ಅಂತಲೇ ಯಾಕೆ ಇಟ್ಟಿದ್ದೀವಿ ಅನ್ನೋದು ಸಿನಿಮಾ ಕ್ಲೈಮ್ಯಾಕ್ಸು ಇಪ್ಪತ್ತು ನಿಮಿಷ ಅವ್ರೇನು ನೋಡ್ತಿರ್ತಾರೆ, ಆ ಕ್ಲೈಮ್ಯಾಕ್ಸಲ್ಲಿರೋ ಪ್ರತಿಯೊಂದು ಪದ ಕೂಡ, ಲೈನ್ ಸೆಂಟೆನ್ಸ್ ಕೂಡ ಹೇಳುತ್ತೆ why it is interval. ಪಕ್ಕ.
ನೀವು ಹೇಳಿ, ಫಸ್ಟ್ನೇ ಫಿಲಮ್ ಅನಿಸುತ್ತೆ, ಹೇಗಿತ್ತು, ಹೇಗೆ ಬಂತು ಅವಕಾಶ ಹುಡುಕೊಂಡು ನಿಮಗೆ?
ಹೌದು. ಥ್ರೂ ಆರ್ಟಿಸ್ಟ್ ಕೋಆರ್ಡಿನೇಟರ್ ನನಗೆ ಈಗ ಒಂದು ಆಡಿಷನ್ಸ್ ನಡೀತಾ ಇದೆ ಅಂತ ಹೇಳಿದ್ರು. ಸೊ ಆಡಿಷನ್ಸ್ ಅಟೆಂಡ್ ಮಾಡಿ ಒಂದು ಎರಡು ಪೇಜ್ ಡೈಲಾಗ್ ಬಿಡಿದು ಅವಕಾಶ ತಗೊಂಬಿಟ್ಟೆ.
ಹ್ಞೂ
ನಿಮಗೆ ಯಾವ ಥರ ಸಿನಿಮಾ ಹುಡ್ಕೊಂಬಂತು? ಸೀರಿಯಲ್ಸ್ ಎಲ್ಲ
ಸಿನಿಮಾ ಹುಡ್ಕೊಂಡು ಬರಲಿಲ್ಲ, ಎಲ್ಲ ಕೂಡ ಬಂತು ಅಂತಲೇ ಹೇಳ್ಬೋದು. ಲುಕ್ ಟೆಸ್ಟ್ ಕಾಲ್ ಫಾರ್ ಮಾಡಿದ್ರು, ಇನ್ನೇನು ಸಿನಿಮಾನೇ ಸ್ಟಾರ್ಟ್ ಮಾಡೋದ್ರಲ್ಲಿತ್ತು. ಆ ಟೈಮಲ್ಲಿ ನಾನು ಸೆಲೆಕ್ಟ್ ಆಗಿದ್ದು, ಲುಕ್ ಟೆಸ್ಟ್ ಕೊಟ್ಟೆ. ಸೊ ಅದರಿಂದ ಸೆಲೆಕ್ಟ್ ಆಗಿದೆ ಸಿನಿಮಾ.
ಸೊ ನೀವು
ಆ್ಯಂಡ್ ನನಗೂ ಅಷ್ಟೇ ಆಡಿಷನ್ ತಗೊಂಡು ನನ್ನ ಫ್ರೆಂಡ್ ಸಜೆಸ್ಟ್ ಮಾಡಿದ್ದ, ಅದರಿಂದ ನಾನು ತಗೊಂಡಿದ್ದು.
ಸೊ ನೀವೇನು ಇಂಜಿನಿಯರಿಂಗ್ ಮಾಡಿದ್ದೀರ ಸರ್?
ಹಾಂ, ಇಂಜಿನಿಯರಿಂಗ್ ಮಾಡಿಲ್ಲ ನಾನು, ಮಾಡಿರೋರಿಗೆ ತೋರಿಸ್ತಾ ಇರೋದು.
ಅಲ್ಲ,
ಇಂಜಿನಿಯರಿಂಗ್ ಮಾಡ್ತೀರಾ, ಇಂಜಿನಿಯರ್ ಆಗಲ್ಲ.
ಮಾಡಕ್ ಹೋಗ್ತಿದ್ರು, ಹೋಗ್ಲಿಲ್ಲ.
ಮಾಡಿದಿರಲ್ರಿ, ಹೇಳಿ ಪರವಾಗಿಲ್ಲ, ನಾವೇನು ಬೇಜಾರು ಮಾಡ್ಕೊಳ್ಳೋದು.
ಹೇಳಿ, ಮಾಡಕ್ ಹೋಗ್ತಿದ್ರು, ಹೋಗಕ್ಕಾಗ್ಲಿಲ್ಲ.
ಡಿಪ್ಲೊಮೊ ಇಂಜಿನಿಯರಿಂಗ್ ಇದೆಯಲ್ಲ, ಇಂಜಿನಿಯರಿಂಗ್ ತಮ್ಮ ಅದನ್ನು ಮಾಡಿದ್ದಾರೆ ಅವರು.
ತಮ್ಮ
ಸೊ ನೀವು ಎಲ್ಲ ಶರ್ಟ್ಗಳು ನೋಡ್ತಾ ಇದ್ದೆ ಬಂದಾಗ, ಸಖತ್ತಾಗಿತ್ತು. ಸಿನಿಮಾದೊಂದು ಇದನ್ನ ಹೇಳಕ್ಕೆ ಹೊರಟಿದ್ದೆ.
ಇದು
ಸಿನಿಮಾದ ಇಂಟರ್ವಲಲ್ಲಿ ಮತ್ತು ಸಿನಿಮಾದಲ್ಲಿ ಒಂದು ಪಂಚಾಗಿರೋ ಡೈಲಾಗ್ಗಳನ್ನ ನಾವು ಹೇಳ್ತಾ ಇದ್ದೀವಿ.
ಪಂಚಿಂಗ್ ಡೈಲಾಗ್ಸ್ಗಳು. ಈಗ ಇದು ಎಮೋಷನ್ ಡೈಲಾಗು. ಇದು ಬಂದು ಬರ್ದಿರೋದು ಬಂದು ಪ್ರಮೋದ್ ಮಾರುವಂಥ ಸರ್, ಲಿರಿಕಲ್ಲಿ ಇರೋವಂಥ ಲೈನ್ ಇದು.
ಹ್ಞೂ
ಅದೇ ಟ್ರೈಲರ್ ಹೋರ್ಡಿಂಗಲ್ಲಿ ಬರುತ್ತಾ
ಟ್ರೈಲರ್ಲಿ ಇದೆಯಲ್ಲ.
ಹೌದೌದೌದೌದು.
ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಮೂರು ಜನ ಅದನ್ನೇ ಹೇಳಕ್ಕೆ ಹೊರಟಿದ್ದೆ.
ಡಿಪಿಕ್ಷನ್ ಅಷ್ಟೇ.
ಹಾಂ,
ನಮ್ಮ ಸಿನಿಮಾ ಏನು ಹೇಳಕ್ ಹೊರಟಿದ್ದೀವಿ ಅನ್ನೋದನ್ನ ನಾರ್ಮಲಿ ಹೆಸರು ಹಾಕಿ ರಿಲೀಸ್ ಡೇಟ್ ಹಾಕೋ ಬದಲು ಇದನ್ನ ಹೇಳಿದ್ರೆ ಡಿಫ್ರೆಂಟ್ ಆಗಿ ಏನೋ ಇರುತ್ತೆ.
ಹ್ಞೂ
ಅಂತ.
ಸೊ ಯೂಶ್ವಲಿ ಕಾಲೇಜ್ ಸ್ಟೋರಿಗಳು ತುಂಬ ಬಂದಿದ್ದಾವೆ.
ಹೌದು
ಇದರಲ್ಲಿ ಏನು ವಿಭಿನ್ನವಾಗಿ ತೋರ್ಸೋಕೆ ಟ್ರೈ ಮಾಡಿದ್ದೀರಾ ಅಂತ? ಯಾಕಂದರೆ ಲೈಟಿಂಗ್ ಮಾಡಿರೋ ಪ್ರೊಡ್ಯೂಸರ್
ಸರ್, ಹೌದೌದು. ಎಲ್ಲರೂ ಇವಾಗ ಅದನ್ನೇ ಹೇಳ್ತಾ ಇದ್ದಾರೆ, ಎಲ್ಲರೂ ಇದು ಬಂದಿರೋ ಥರ ಸಿನಿಮಾನೇ ಕಾಲೇಜ್ ಅಂತ. ಬಟ್ ಅದಕ್ಕೂ ಮೀರಿದ್ದನ್ನು ಯಾರೂ ತೋರಿಸಿಲ್ಲ. ಕಾಲೇಜ್ ಕಾಲೇಜ್ ಸ್ಟೋರಿಗಳು ಕಾಲೇಜಲ್ಲಿ ಸ್ಟಾಪ್ ಆಗಿದೆ ಲಾಸ್ಟು. ಓಕೆ, ಒಂದಷ್ಟು ಎಜುಕೇಷನ್ಗೆ ಹೋಗಿ ಎಜುಕೇಷನ್ ಆದಮೇಲೆ ಅವ್ರ ಕೆಲಸದ್ದೊಂದಿಷ್ಟು ತೋರಿಸಿದ್ದಾರೆ. ಅದು ಮೀರಿ ಒಂದಿರುತ್ತೆ ಇಂಟರ್ವಲ್ ಪಾಯಿಂಟ್ ಅಂತಲೇ ಹೇಳ್ಬೋದು ಅದನ್ನು ನಾವು. ಸೊ ಆ ಪಾಯಿಂಟ್ವರೆಗೂ ತೊಗೊಂಡೋಗಿದ್ದೀವಿ ಸಿನಿಮಾನ. ಇವಾಗ ಕಾಲೇಜ್ದು ಒಂದು ಟೈಮಲ್ಲಿ ಬರುವಂಥದ್ದು ಸರ್ ಈ ಕಥೆಯಲ್ಲಿ, ಕಾಲೇಜ್ ಸೀಕ್ವೆನ್ಸು, then ಕಂಪನಿಗಳಿಗೆ, then ಮನೆಯಲ್ಲಿ ಪೇರೆಂಟ್ಸು, then ಊರಲ್ಲಿ ಕೂಡ ಏನಿರುತ್ತೆ ಎಲ್ಲ ಪ್ಯಾಕೇಜ್ ಕೂಡ ಈ ಸಿನಿಮಾದಲ್ಲಿದೆ ಸರ್. ಹಳ್ಳಿಯಲ್ಲಿ ಏನಿದೆ, ಸಿಟಿಯಲ್ಲಿ ಏನಿದೆ, ನಾನು ಹೇಳ್ತಾ ಇರ್ತೀನಿ, ಹಳ್ಳಿಯಲ್ಲಿರುವಂಥವ್ರಿಗೆ ಈ ಸಿನಿಮಾ ನೋಡಿದಾಗ ಸಿಟಿ ನೆನಪಾಗ್ಬಿಡುತ್ತೆ, ಸಿಟಿಯಲ್ಲಿರೋರಿಗೆ ಹಳ್ಳಿ ನೆನಪಾಗ್ಬಿಡುತ್ತೆ. ಅಲ್ಲಿ ಅದ್ರದ್ದೇ ಆದಂಥ ಕಷ್ಟಗಳಿದೆ, ಇನ್ನೊಂದಿದೆ. ಬಟ್ ನಾನು ಇದನ್ನು ಯಾವುದೂ ಸೀರಿಯಸ್ ಆಗಿ ಹೇಳಕ್ಕೆ ಹೊರಟಿಲ್ಲ, ಇದನ್ನೆಲ್ಲ ಕಾಮಿಡಿ ವೇನಲ್ಲೇ ಹೇಳ್ಕೊಂಡು ಹೋಗಿದ್ದೀವಿ.
ಅಂದರೆ ನಾನೊಂದು ಹೇಳುವುದಂದರೆ, ಕಾಲೇಜ್ ಸ್ಟೋರಿ ಐತೆ ನಮ್ದು, ಇಂಟರ್ವಲ್ವರೆಗೂ ಮಾತ್ರ ಕಾಲೇಜ್ ಸ್ಟೋರಿ, ಅದಾದಮೇಲೆ ಮತ್ತೊಂದು ಸ್ಟೋರಿ ಐತೆ. ಸೊ ಲೈಫ್ ಟ್ರಾವೆಲಿಂಗ್ ಜರ್ನಿ ಏನೈತೆ ಆ ಸ್ಟೋರಿನೂ ಹೇಳಿದ್ದೀವಿ. ಸೊ ಇಂಟರ್ವಲ್ ಆದಮೇಲೆ ಮತ್ತೆ ತಿರ್ಗಾ ಲೈಫ್ ಜರ್ನಿ ಸ್ಟೋರಿ ಶುರು ಆಗುತ್ತೆ, ಎಲ್ಲ ಬೋತ್.
ನೀವು ಏನು ಓದಿದ್ದೀರಾ ಮೇಡಮ್?
ಇಂಜಿನಿಯರಿಂಗ್.
ಇಂಜಿನಿಯರಿಂಗ್ ಓದಿದ್ದೀರಾ? ಅದೇ ನಿಮ್ಮ ಸ್ಟೋರಿನೇ ಇದೆಯಾ ಅದರಲ್ಲಿ ಏನಾದ್ರು ಇದೆಯಾ?
ಅಲ್ಲ, ಬ್ರಾಂಚಸ್ ಕೇಳಿ ಅವ್ರಿಗೆ, ಬ್ರಾಂಚಸ್ ಕೇಳಿದ್ರೆ ಶಾಕ್ ಆಗ್ತೀರಾ ನೀವು.
ಚೇಂಜಸ್ ಇದೆಯಾ? ಯಾವ ಬ್ರಾಂಚು ನೀವು?
ಯಾವ ಬ್ರಾಂಚು?
Civil.
Civil branch,
Civil
Civil engineer.
C S ಥರ ಇದ್ದೀರಾ
Now I'm an actor. So now I'm an actor.
ಇವಾಗ ಮೇಡಮ್?
ಅವ್ರೇನೋ ಹೇಳಿದ್ರು, ನೀವು ಕೇಳಿಸ್ಕೊಳ್ಳಿಲ್ಲ.
ಅವರೇ ಬಿಸಿಲಲ್ಲಿ ಒಂದು ಸ್ವಲ್ಪ ಹೊತ್ತು ನಿಂತ್ರೆ ಬಿದೋಗಂಗ ಅವ್ರೆ, ಸಿವಿಲ್ ಇಂಜಿನಿಯರ್ ಅಂತ ಅವ್ರೆ.
ಅದಕ್ಕೆ ಹೋಗಿಲ್ಲ.
ಸಿ ಎಸ್ ಹುಡುಗಿ ತರ ಇದ್ದೀರಂತೆ ನೀವು.
ಹೌದಾ?
ಇಲ್ಲ, ನಾವು ಇ ಸಿ ಸಿ ಎಸ್
ಓ, ಅದೇ ಗೊತ್ತಾಯ್ತು ಗೊತ್ತಾಯ್ತು.
ನಾನು ಇಂಜಿನಿಯರ್ ಅಲ್ಲ, ನಾನು ಲೆಕ್ಚರರು,
ಇಂಜಿನಿಯರ್ ಆಗೋರ್ಗೆ ಪಾಠ ಹೇಳ್ಕೊಡೋದು.
ಪಾಠ ಮಾಡ್ತಾ ಇದ್ದೆ ಇಂಜಿನಿಯರಿಂಗ್ ಅವ್ರಿಗೆ. ಏನೋ ಅವ್ರನ್ನ ನೋಡಿದ್ಮೇಲೆ ಪಾಪ ಅನಿಸ್ತು, ಒಂದು ಕತೆ ಮಾಡೋಣ ಅಂತ ಮಾಡಿದೆ.
ಪಾಪ ಅನ್ಸಿ.
ಪಾಪ ಅನಿಸ್ತು ಅಂತ.
ಅಲ್ಲ, ಆಡ ಹುಡುಗರೆಲ್ಲ
ಅಲ್ಲ ಎಂ ಅಲ್ಲ M one M two M three M four ಹೇಳಿ ಹೇಳಿ ಸಾಕಾಗಿ ಮಾತಾಡ.
ಸರ್ ಮ್ಯಾಥ್ಸ್ ಟೀಚರಾ?
ಹೌದು, ಮ್ಯಾಥ್ಸು.
ಹೌದು.
ನಾನು ಅದು ಅಂದ್ರೆ ಸರ್ ಇಂಜಿನಿಯರಿಂಗ್ ಪಾಠ ಮಾಡ್ತೀನಿ ಅಂತಿದ್ದೀರಾ, ಇಂಜಿನಿಯರಿಂಗ್ ಮಾಡಿ ಎಮ್ ಟೆಕ್ ಮಾಡಿದ್ದಾರೆ, ಪಿ ಎಚ್ ಡಿ ಮಾಡಿದ್ದಾರೆ ನಮ್ಮ ಟೀಚರ್ಸು.
ಆ ಇಲ್ಲ ಇಲ್ಲ ಇಲ್ಲ, ಮ್ಯಾಥಮೆಟಿಕ್ಸ್ಗೆ B S C M S C ಮಾಡಬೇಕಲ್ಲ, ಅದೇ ಅದನ್ನು ಮಾಡಿದ್ದು, ಮಾಡಿದ್ದಲ್ಲ ಅದಾಗಿದ್ದು, ಅದು ಪಾಠನೂ ಮಾಡಿದ್ದಲ್ಲ ಅದಾಗಿದ್ದು.
ಮ್ಯಾಥಮೆಟಿಕ್ಸ್ಗೆ B S ಸಿನೇ ಬೇಕು.
ಕರೆಕ್ಟಾಗಿ ಹಾಕೊಂಡಿದ್ದೀರಾ ಸರ್,
ಸಿನಿಮಾನ ಮಾಡಿದ್ದ ಅಥವಾ ಆಗಿದ್ದ?
ಹಾಂ,
ಕರೆಕ್ಟಾಗಿ ಸ್ಟೈಲ್ ಹಾಕೊಂಡಿದ್ದೀರಾ. ಅಲ್ಲ, ನಾವು ಡಿಪ್ಲೊಮಾ ಮಾಡಿ ಇಂಜಿನಿಯರಿಂಗ್ ಹೋಗಿದ್ದು
Thank you sir.
Sir. ನೀವು ನೀವು ಯಾವ ಏನು ಓದಿದ್ದೀರಾ ಸರ್ ನೀವು ಕಾಲೇಜ್ ಲೈಫು?
ನಾನು ಕಾಲೇಜ್ ಅದೇ ಬಿ ಸಿ ಎ ಮಾಡಿರೋದು, ಬಟ್ ಇಂಜಿನಿಯರ್ ಆಗಿ ಕೆಲಸ ಮಾಡ್ತಿದ್ದೆ.
ಹಾಂ,
ಆಮೇಲೆ ಆ್ಯಕ್ಟರ್ ಆಗಿದೆ. ಸೊ
ಸರ್ ನೀವು ಡಿಪ್ಲೊಮಾ ಡಿಪ್ಲೊಮಾದ ಯಾವ ಬ್ರಾಂಚು ಸರ್?
ನಾನು ಡಿಪ್ಲೊಮಾ
ನಾನು same.
E C E C electronics and communication
O,
okay okay
engineering. ತುಂಬ ಒಳ್ಳೆಯ ಬ್ರಾಂಚು ಓದಿದೆ.
ಅಂದರೆ ಕಾಲೇಜಲ್ಲಿ ಸರ್, ಇವಾಗ ನೀವೆಲ್ಲ ಕಾಲೇಜಲ್ಲೇ ನಡೆದಿರೋದೇ ಇಲ್ಲೂ ಈ ಸಿನಿಮಾದಲ್ಲಿ ಆಲ್ಮೋಸ್ಟ್ ಇದೆಯಾ, ಇಲ್ಲ ಇನ್ನೂ
yes,
ಹಾಂ, ಇನ್ನೂ ಬೇರೆನೂ ಇದೆ.
ಇನ್ನೂ ಬೇರೆ ಏನಾದ್ರು ಬಂದಿದೆಯಾ?
ಎವ್ರಿ ಫನ್ ಪಾರ್ಟ್ ಎಲ್ಲ ಪಾರ್ಟು ಐತೆ. ಕಾಪಿ ಹೊಡೆಯೋದ್ರಿಂದ ಹಿಡ್ದು, ಮೈಕ್ರೋ ಸ್ಕ್ಯಾನಿಂಗಿಂದ ಮಾಡೋದ್ರಿಂದ ಹಿಡ್ದು.
ಬೇರೇನೂ ಇದೆ. ಕಾಲೇಜಲ್ಲಿ ನಾವೇನು ನೋಡಿದ್ವೋ ಜಾಸ್ತಿ ನಾವು ಏನಾದ್ರು ನೋಡಿದಾಗ ನಗು ಬಂದಿರುತ್ತಲ್ಲ, ಆ ಸೀಕ್ವೆನ್ಸ್ಗಳನ್ನೆಲ್ಲ ನೆನ್ಪಿಟ್ಕೊಂಡು ಅದನ್ನು ನೀಟಾಗಿ ಬರೆದು ಅದಕ್ಕೆ ಇನ್ನೊಂದು ಸ್ವಲ್ಪ ಒಂದಷ್ಟು ಏನು ಕ್ರಿಯೇಟಿವ್ ಆಗಿ ಮಾಡ್ಬೋದು ಅದನ್ನೆಲ್ಲ ಮಾಡಿ ತೋರಿಸಿದ್ದೀವಿ.
ಆಮೇಲೆ ಕೆಲವೊಂದು ಇಂಟರ್ವ್ಯೂಸ್ಗಳೈತೆ, ಅವೆಲ್ಲ ನಮ್ಮ ಲೈಫಲ್ಲಿ ನಡೆದಿರೋ ಇಂಟರ್ವ್ಯೂಸ್ಗಳೇ ಅದನ್ನು ಹಾಕಿದ್ದೀವಿ. ಸೊ ಅದನ್ನು ತುಂಬ ಫನ್ ಆಗೈತೆ.
ಹ್ಞೂ
ಸೊ ಅಂದರೆ ಕ್ಯಾರೆಕ್ಟರೈಸೇಷನ್ ಹೆಂಗೆ ಮಾಡಿದ್ದೀರಾ ಅಂತ, ಕಾಲೇಜ್ ಅಂದರೆ ಒಬ್ಬೊಬ್ಬರು ಒಂದೊಂದು ಥರ ಸಖತ್ತಾಗಿರ್ತಾರೆ, ಯೂನಿಕ್ ಯೂನಿಕ್ ಕ್ಯಾರೆಕ್ಟರ್ಗಳು ಇರ್ತವೆ.
ಹ್ಞೂ
ಪ್ರತಿಯೊಂದು ಕ್ಯಾರೆಕ್ಟರ್ನು ಡಿಫ್ರೆಂಟ್ಸ್ ಕ್ಯಾರೆಕ್ಟ್ರೇ. ಬಟ್ ಏನಂದರೆ ಇಲ್ಲಿ ಒಬ್ರಿಗಿಂತ ಒಬ್ಬರು ಕಾಲೆಳೆಯೋದು, ಅಂದರೆ ಇವನಲ್ಲ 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 ನಾನಲ್ಲ ಅಂತ. ಅಂದರೆ ಆ ಗ್ಯಾಂಗೇ ಒಂಥರ ಇರುತ್ತೆ. ಇವಾಗ ನಾಲ್ಕು ಜನ ಬಂದರು ಅಂದರೆ ಗ್ಯಾಂಗ್ ಒಂದು ನಾಲ್ಕು ಜನ ಅವರೇ ಅಂದರೆ ಆ ನಾಲ್ಕು ಜನನೇ ಹೋಗ್ತಾರೆ, ನಾಲ್ಕು ಜನ ಬರ್ತಾರೆ. ಮೂರು ಜನ ಗ್ಯಾಂಗ್ ಅಂದರೆ ಮೂರು ಜನ ಹೋಗ್ತಾರೆ, ಮೂರು ಜನ ಬರ್ತಾರೆ. ಬಟ್ ನಮ್ಮ ಬ್ಯಾಚಲ್ಲಿ ಹೆಂಗಿತ್ತು ಅಂದರೆ ನಾನು ಇಂಜಿನಿಯರ್ ಓದ್ಬೇಕಾದ್ರೆ ಇಪ್ಪತ್ತು ಜನ ಹೋದ್ರು ಅಂದರೆ ಇಪ್ಪತ್ತು ಜನನೂ ಬರ್ತಿದ್ರು. ಕ್ಲಾಸ್ಗೆ ಒಬ್ಬ ಎದ್ದೋದಂದ್ರೆ ಆ ಇಪ್ಪತ್ತು ಜನನೇ ಎದ್ದೋಗ್ಬಿಟ್ಟು ಬರ್ತಿದ್ರು. ಆ ರೀತಿ.
ಸೊ ಅಂದರೆ ಟ್ರೈಲರು ಕೂಡ ಇದು ಇಂಟರ್ವಲ್ ಇಟ್ಟಿದ್ದೀರಾ?
ಹ್ಞೂ ಹಾಂ, ಟ್ರೈಲರಲ್ಲಿ ಇಂಟರ್ವಲ್ ಇದೆ, ಅದನ್ನೇ ಅಬ್ಸರ್ವ್ ಮಾಡ್ಬೇಕು ಜನ ಎಲ್ಲ. ಯಾರು ಒಂದಿಬ್ಬರು ಅಷ್ಟೇ ಕೇಳಿದ್ದು ನಮಗೆ ಇಂಟರ್ವ್ಯೂನಲ್ಲಿ.
ಅದೇ ಏನು ಯಾವ ಥರ ಇದು ಅಂದ್ಕೊಂಡ್ರೆ ಹೈಲೈಟ್ ಮಾಡೋಕ್ಕ ಟೈಟಲ್ಲು?
ಅದು ಇಲ್ಲ ಇಲ್ಲ, ಇಡೀ ಇಂಡಿಯನ್ ಸಿನಿಮಾದಲ್ಲಿ ಮೊದಲನೇ ಪ್ರಯತ್ನ ಟ್ರೈಲರಲ್ಲಿ ಇಂಟರ್ವಲ್ ಕೊಟ್ಟಿರುವಂಥ ಏಕೈಕ ಚಿತ್ರ ಅದು ಇಂಟರ್ವಲ್.
ಇಂಟರ್ವಲ್
ಮನೆಗೆ ಪಾಪ್ಕಾರ್ನ್ ಬರುತ್ತೆ ಅನ್ಕೊಂಡೆ, ಬರಲೇ ಇಲ್ಲ.
ಪಾಪ್ಕಾರ್ನ್ ಬರುತ್ತೆ ಬರುತ್ತೆ, ಅಲ್ಲಿ ಕಮೆಂಟ್ ಮಾಡ್ಬೇಕು.
ಪಾಪ್ಕಾರ್ನ್ ಬರುತ್ತೆ, ನೀವು ಆರ್ಡರ್ ಮಾಡಬೇಕಾಯ್ತು ಟೆನ್ ಮಿನಿಟ್ಸಲ್ಲಿ
ಕಮೆಂಟ್ ಮಾಡಿ ಆಗಿದ್ರೆ ಬರ್ತಿತ್ತು, ಪಾಪ್ಕಾರ್ನ್ ವೆಯ್ಟ್ ಮಾಡ್ತಿದ್ದೆ ಅಂತ.
ಸ್ಕ್ರೀನ್ಶಾಟ್ನ.
ಹೇಗೆ ಅನ್ನಿಸ್ತು ಸರ್ ನಿಮಗೆ ಟ್ರೈಲರು?
ಸರ್ ಚೆನ್ನಾಗಿದೆ ಟ್ರೈಲರು.
ಚೆನ್ನಾಗಿ ಅನ್ನಿಸ್ತು
ಹಾಂ, ಅಂದರೆ ಕಾಲೇಜ್ ಸ್ಟೋರಿನ ಮಾಮೂಲಿ, ನಾವೆಲ್ಲ ನಾವು ಡಿಪ್ಲೊಮಾ ಮಾಡಿದ್ವಿ.
ಸರ್. ಪ್ರತಿಯೊಬ್ಬ ಮಿಡಲ್ ಕ್ಲಾಸ್ ಹುಡುಗ ಒಂದು ಏಜ್ವರೆಗೂ ಕಾಲೇಜ್ ಆಗಲಿ, ಸ್ಕೂಲ್ ಆಗಲಿ, then ಮನೇಲಾಗಲಿ, ಊರಲ್ಲಾಗಲಿ, then ಬೇರೆ ಕಡೆ ಕೆಲಸ ಹುಡ್ಕೋದಕ್ಕೆ ಹೋಗಿ ಇಂಟರ್ವ್ಯೂನಲ್ಲಿ ಏನೂ ಓದಕ್ಕೆ ಬರ್ದಲ್ಲೇ ಇರೋನು ಕೂತ್ಕೊಂಡಾಗಲಿ ಏನೇನು ನಡೆಯುತ್ತೋ ಅದನ್ನೇ ತೋರಿಸ್ತಾ ಹೋಗಿದ್ದೀವಿ ಸರ್. ಯಾವುದೋ ಇಮ್ಯಾಜಿನ್ ಮಾಡೋಕ್ಕಾಗ್ದಲೇ ಇರೋಂಥ ಆ್ಯಕ್ಷನ್ನ ಈ ಸಿನಿಮಾದಲ್ಲಿ ಟ್ರೈ ಮಾಡಿಲ್ಲ, ಮಾಡಬಾರ್ದಂತ ಅಲ್ಲ, ನನಗೂ ಮಾಡ್ಬೇಕಂತ ಇಷ್ಟ ಇದೆ. ಈ ಸಿನಿಮಾದಲ್ಲಿ ಅದನ್ನು ಟ್ರೈ ಮಾಡಿಲ್ಲ, ಇಲ್ಲದೆ ಇರೋ ದೆವ್ವ ತೊಗೊಂಬಂದಿಲ್ಲ, ಇನ್ನೊಂದು ಏನೂ ಮಾಡಿಲ್ಲ. ಏನು ನಮ್ಮ ಜೀವನಗಳು ಇವಾಗ ನಾವು ನಿಂತು ಇವಾಗ ಇಲ್ಲೆಲ್ಲಾದ್ರೂ ಹೋದರೆ ಹೆಂಗೆ ನಡೆಯುತ್ತೋ, ಕಾಫಿ ಡೇಗೆ ಆಗಲಿ ಇನ್ನೊಂದು ಕಡೆ ಆಗಲಿ ಅದನ್ನೇ ತೋರಿಸಿ.
ಮತ್ತು ಎಲ್ಲ ಲೊಕೇಶನ್ಸ್ ಎಲ್ಲ ರಿಯಾಲಿಟಿ ಲೊಕೇಶನ್ನು, ಎಲ್ಲೋ ಸೆಟ್ ಹಾಕ್ಬಿಟ್ಟು ಏನೋ ಒಂದು ತುಂಬಿಸ್ಬಿಟ್ಟು ಮಾಡೋಂಗಿಲ್ಲ.
ಹೌದು, ಸೆಟ್ ಹಾಕಿ
ಸೊ ಅದೇನು ನ್ಯಾಚುರಲ್ ಲೊಕೇಶನ್ಸ್ ಐತೋ ಅಲ್ಲೇ ಮಾಡಿ
ಅದು ಬಜೆಟ್ ಇರಲಿಲ್ಲ ಹಾಕಕ್ಕೆ ಅಂತ ಅನ್ಕೊಂತಾರೆ ಕಣೋ. ಹಾಕಿದ್ವಿ ಸರ್ ಸೆಟ್ ಒಂದೆರಡು, ಅದು ಕಾಲೇಜ್ಗಳೇ ಅವರೇ ಕಟ್ಟಿದ್ರು.
ಜೊತೆ ಗಣೇಶ ಸೆಲೆಬ್ರೇಷನ್ಗೂ ಹಾಕಿದೀವಿ ಅಲ್ಲ,
ಅದೆಲ್ಲ.
ಹಾ, ಗಣೇಶ ಸೆಲೆಬ್ರೇಷನ್ ಎಲ್ಲ ಹಾಕ್ಲಿಲ್ವಪ್ಪ?
ಹಾಕಿದೀವಲ್ಲ.
ಬಟ್ ನ್ಯಾಚುರಲ್ ತೆಗಿಯೋದೈತಲ್ಲ ಅದು ಡಿಫ್ರೆಂಟ್.
ನ್ಯಾಚುರಲ್ನೇ ಅದು, ನಾವು ನ್ಯಾಚುರಲ್ ಸೆಟ್ ಹಾಕಿದೀವಿ. ಗಣೇಶನ ಊರಲ್ಲಿ ಹೆಂಗೆ ಕೂರಿಸ್ತಾರೋ ಅದನ್ನ ಮಾಡಿದೀವಿ, ಸೆಟ್ ಹಾಕಿಲ್ಲ ಅಂದ್ರೆ.
ಎಕ್ಸಾಕ್ಟ್ ಗಣೇಶ ಸೆಲೆಬ್ರೇಷನ್ ಹೆಂಗಾಗುತ್ತೆ ಸೇಮ್.
ಹಾ, ಸೇಮ್
ನೀವು ಹೇಳಿ ಸರ್, ಇಬ್ಬಿಬ್ರು ಹುಡುಗಿ ನೋಡಿದೆ ಕಾಲೇಜ್ ಲೈಫಲ್ಲಿ ಏನಾದ್ರು ಹಂಗೆ ಇತ್ತಾ?
ಹಾಂ,
ನೋಡಿ ಬಂದ್ರೆ ಹೆಂಗೆ ಅಂತ?
ನಿಮಗೆ ಕಾಲೇಜ್ ಲೈಫಲ್ಲಿ ಇನ್ನೂ ಜಾಸ್ತಿ ಅನ್ಸುತ್ತೆ.
ಏನೋ ಗೊತ್ತಿಲ್ಲ ಸರ್, ನನ್
ಇಬ್ಬಿಬ್ರು ಹುಡುಗಿರ್ನ ಹಾಕಿದ್ದಾರೆ ಹೀರೋಯಿನ್ ಆಗಿ
ನಾನು ಇಟ್ಕೊಂಡಿಲ್ಲ ಸರ್, ಇಟ್ಸಿದ್ದಾರೆ ಅಷ್ಟೇ.
ಹಾಕಿದೀವಿ. ಹೌದು,
ಕ್ಯಾರೆಕ್ಟರ್ ಆಗಿದೆ.
ಇಬ್ರು ಹೀರೋಯಿನ್ ಇದ್ದಾರೆ ಅಷ್ಟೇ.
ಕ್ಯಾರೆಕ್ಟರ್. ಹೌದು ಹೌದು ಹೌದು, ಇಬ್ರು ಹೀರೋಯಿನ್ಸ್.
ಇಬ್ರು ಹೀರೋಯಿನ್ ಇದ್ದಾರೆ.
ಈ ಸಿನಿಮಾಗೆ ಕತೆಗೆ ಬೇಕಾಗಿತ್ತು ಅಂತ ಅವರು ಇದು ಮಾಡಿದ್ದಾರೆ.
ಎಸ್,
ಎಲ್ಲ ಹುಡುಗರ ಲೈಫಲ್ಲೂ ಮದ್ವೆ ಅಂತ ಆದ್ರೆ ಒಬ್ರು ಕೊನೆಗೆ ಸೋಲ್ಮೇಟ್ ಅಂತ ಯಾರು ಹಣೆಗೆ ಬರ್ದಿರ್ತಾರೋ ಅವ್ರು ಆಗ್ತಾರೆ.
ಹ್ಞೂ
ಫೈನಲಿ ಕ್ರಶ್ ಅದು ಇದು ಏನೇನು ಇರುತ್ತಲ್ಲ, ಅದ್ರ ಡಿಪಿಕ್ಷನ್ ಅಷ್ಟೇ ಅವ್ರ ಕತೆಲಿ ಬರ್ದಿರೋದು. ಯಾರು ಸಿಗ್ತಾರೆ?
ನಿಮ್ಗೆ ಎಷ್ಟು ಕ್ರಶ್ ಆಗಿದೆ ಸರ್ ಎಷ್ಟು ದಿನ ತುಂಬ ಜನ
ಹ್ಮ್ ಆಗುತ್ತೆ ಸರ್, ಯಾರಿಗಾಗಲ್ಲ. ನನ್ಗೆ ಆಗಿಲ್ಲ ಅಂದ್ರೆ ನಕ್ಬಿಡ್ತಾರೆ ಜನ ಎಲ್ಲ.
ಪಾ
ನಿಮಗೆ ಕ್ರಶ್ ಆಗಿಲ್ವ, ಲವ್ವೇ ಆಗಿಲ್ವ ಅಂದ್ರೆ ಡೌ ಮಾಡ್ತಾನೆ ಅನ್ಕೋತಾರೆ. ಎಲ್ಲಾರ್ಗು ಆಗುತ್ತೆ.
ಅವ್ರಿಗೆ ಲಾಸ್ಟ್ ಅವ್ರಿಗೆ ಕೇಳಿ, ಅವ್ರಿಗೆ ಕ್ರಶು ಇವಾಗ ಬೆಳಗ್ಗೆ ಆಯ್ತು, ಈಗ ಹೋಗ್ಬೇಕಾದ್ರೆ ಮತ್ತಾಗುತ್ತೆ ಹಂಗೆ ಹೇಳ್ತಾರೆ ಅವರು.
ಸರ್ ನಿಮ್ಗೆ ಹೇಳಿ ಸರ್.
ಇನ್ನೇನ್ ಮತ್ತೆ ಈಗ ಆಂಟಿನೇ ಹೋಯ್ತಾ ಬೈಕಲ್ಲಿ ಒಂದಿಬ್ರು ನೋಡಿದ್ರೆ ಅಲ್ಲೂ ಆಗುತ್ತೆ, ಮತ್ತೆ ಹೋಯ್ತಾ ಅಲ್ಲಿ ಮನೆ ಹತ್ರ
ಹ್ಮ್
ನಮ್ಮ ನಮ್ಮನೆ ಹತ್ರ ನೋಡೋರೆ
ಇನ್ಯಾರು ನೋಡಿದ್ರೆ ಆಗುತ್ತೆ.
ಇಲ್ಲ ಆಕ್ಚುಲಿ
ಹುಡುಗಿರು ಆಂಟಿರು
ಏ ಛೇ
ನನಗೆ ನಿಮ್ಮ ಮೇಲೆ ಒಳ್ಳೆ ಅಭಿಪ್ರಾಯ ಇತ್ತು ಸರ್.
ಸರ್, ಆಕ್ಚುಲಿ ಇವರು ಇವ್ರು ಹೇಳಿರೋದನ್ನ ಎಲ್ಲ ವೀಕ್ಷಕರಿಗೂ ಹೇಳಿ, ಏನ್ ಗೊತ್ತಾ, ಅವ್ರು ಏನ್ ಹೇಳ್ತಾ ಇದ್ದಾರೆ, ಐದೈದು ನಿಮಿಷಕ್ಕೂ ಒಂದು ಕ್ರಶ್ ಆಗುತ್ತೆ, ಅದು ತುಂಬಾ ಒಳ್ಳೇದು.
ಏನ್ ಸರ್ ನೀವು
ನೀನ್ ಯಾವ್ದೋ ಒಂದು ಹಳೇದು ನೈನ್ಟೀನ್ ಫಾರ್ಟಿ ಟೂ ಇಂದ ಅದನ್ನೇ ಇಟ್ಕೊಂಡು ಕುಡಿದು ಅದೇನ್ ಅಂತರ ಸೀನೆಲ್ಲ ಇಲ್ಲ ಇಂಥವ್ರ ಹತ್ರ. ಡೈರೆಕ್ಟ್ಲಿ ಬೆಳಗ್ಗೆ ಒಂದು ಕ್ರಶ್ ಆಯ್ತು, ಅವ್ರಿಗೆ ಏನ್ ಕಾಫಿ ಕುಡಿಯೋಷ್ಟ್ರಲ್ಲಿ ಅವ್ರು ಹೋಗ್ಬಿಟ್ಲು, ನೆಕ್ಸ್ಟ್ ಇನ್ನೊಬ್ಳು ಬಂದ್ಲು ನೋಡ್ತಾ ಇರ್ತಾರೆ ಅಷ್ಟೇ.
ಚೆನ್ನಾಗಿರಲ್ಲ ಅಷ್ಟೇ.
ಚೆನ್ನಾಗಿ ಚೆನ್ನಾಗಿರೋ ಬಂದಾಗ
ಈಗ ಒಬ್ಬಳನ್ನೇ
ಚೇಂಜ್ ಅದು
ಕ್ರಶ್ ನಾಳೆ ಚೆನ್ನಾಗಿ ಕಾಣಲ್ಲ ಕಾಲೇಜಿಗೆ ಬಂದು
ಚೆನ್ನಾಗಿ ಕಾಣಲ್ಲ, ಅದು ಕರೆಕ್ಟ್. ಅವರು ಇದ್ದಾರೆ ಪ್ರೆಸೆಂಟ್ ಸಿಚುಯೇಷನ್ಗೆ ಹೆಂಗಿರ್ಬೇಕು ಅಂತ.
ಸರ್ ನಿಮ್ಗೆ ಇವಾಗ ಇಂಡಸ್ಟ್ರಿಲಿ ಯಾರು ಮುಂಚೆಯಿಂದ ಯಾರೋ ಕ್ರಶ್ ಯಾರೋ ಹೇಳೋದಾಗ್ಲಿ, ಇಂಡಸ್ಟ್ರಿ ಕ್ರಶ್ ಅಂತ ನನಗೆ ರಮ್ಯಾ ಅವರು ತುಂಬ ಇಷ್ಟ ಆ ಥರ.
ಯಾರು ಸರ್ ಹೀರೋಯಿನು?
ನಿಮ್ಗೆ ರಮ್ಯಾ ಅಂದ್ರೆ ಇಷ್ಟ? ರಮ್ಯಾ ಅಂದ್ರೆ ಯಾರಿಗೆ ಇಷ್ಟ ಐತೆ?
ಅದು ನಿಮ್ಗೆ ಯಾರು ಅಂತ ಹೇಳಿ ಸರ್, ನಾನು ಆನ್ಸರ್ ಹೇಳಿದ್ಮೇಲೆ ಅದೇ ತಂದ್ರಿ.
ನಿಮ್ದು ಹೇಳಿ.
ನನಗೆ ಆ ಥರದ್ದು ಯಾರು ಇಲ್ಲ ಇಂಡಸ್ಟ್ರಿ, ಯಾರಿಲ್ಲ, ಹೊರಗಡೆ ತುಂಬಾ ಜನ.
ಇಂಡಸ್ಟ್ರಿಯಲ್ಲೂ ಇರ್ತಾರೆ,
ನಿಮ್ಗೆ ಯಾರು ಇಂಡಸ್ಟ್ರಿ
ಇಂಡಸ್ಟ್ರಿಲಿ
ಮರ್ತೋಗ್ಬಿಟ್ಟಿರ್ತಾರೆ, ಚೇಂಜ್
ಅದೇ ಅದೇ ಸಡನ್
ಇರ್ತಾರೆ, ಸಿನ್ ಸಿನಿಮಾಗಳು.
ಆಗ್ತಿರುತ್ತಲ್ಲ, ನೆನಪಾಗಲ್ಲ.
ಸಡನ್ ಆಗಿ ನೆನಪಾಗಲ್ಲ.
ಫೇವ್ರೇಟ್ ಆದ್ರೆ ಹೇಳಿ ಸರ್, ಹೋಗ್ಲಿ.
ಫೇವ್ರೇಟ್ ನನಗೆ ರಮ್ಯಾ ಅವರೇ.
ಹ್ಞೂ
ಸುಹಾಸಿನಿ ಅವರು ಅಂದ್ರೆ ಸಖತ್ ಇಷ್ಟ ಆಯ್ತು.
ಈಗ ಮೇಡಮ್
ನನಗೆ ಅಂದ್ರೆ ಯಶ್ ಸರ್ ಇಷ್ಟ, ದರ್ಶನ್ ಸರ್ ಇಷ್ಟ, ಸುದೀಪ್ ಸರ್ ಇಷ್ಟ,
ನಾನು ಅನ್ಕೊಂಡಿದ್ದೆ ಇದು ಸರ್. ನೀವು
ಪ್ರಜ್ವಲ್ ಸರ್ ಇಷ್ಟ.
ಆ್ಯಂಡ್ ನನಗೆ ಚೇತನ್ ಸರ್ ಇಷ್ಟ.
ನನಗೆ
ಯಾರು ಚೇತನ?
ಆ ದಿನಗಳು ಚೇತನ್ ಸರ್.
ಹಾಂ, ಆ ದಿನ ಚೇತನ, ಕರೆಕ್ಟ್.
ಹೀರೋಯಿನ್ಸ್ ಅಂತ ಬಂದರೆ ರಚಿತಾ ರಾಮ್, ರಚಿತಾ ರಾಮ್ ಇಷ್ಟ, ಚೆನ್ನಾಗಿ ಕಾಣಿಸ್ತಾರೆ.
ಯೋಚನೆ ಮಾಡ್ತಾವ್ರೆ. ಸುಮ್ಮನೆ ನಗ್ತಿದ್ದೆ ನಾನು.
ಆ್ಯಂಡ್ then Jackie Bhavana ಎಲ್ಲ ಇದ್ದಾರಲ್ಲ, ಮಲಯಾಳಮಿಂದ ಬಂದಿದ್ದಾರೆ, ಅವರು ಇಷ್ಟ, ಚೆನ್ನಾಗಿ ಕಾಣಿಸ್ತಾರೆ.
ಸೂಪರ್.
ಇವಾಗ ನಮ್ಮ ಸರ್ದಿನ
ಹಾಂ,
ನನಗೆ
ಹೇಳ, ಯಾರೋ ಒಂದು ಹೇಳೋ ಪರವಾಗಿಲ್ಲ.
ಅಂದರೆ ಚಿಕ್ಕ ವಯಸ್ಸಲ್ಲಿ ರಮ್ಯಾ ಅವರು, ಇವಾಗ ರುಕ್ಮಿಣಿ ವಸಂತ್
ಯಾರೋ ಒಂದು ಹೆಂಗೆ ಹೇಳಕ್ಕಾಗುತ್ತೆ?
ಓ
ಅವ್ರು ಇಷ್ಟ.
ಈ ಚಿಕ್ಕ ವಯಸ್ಸಲ್ಲಿ ಅಂದ್ರೆ ರಮ್ಯ ಅವ್ರು
ಚಿಕ್ಕ ವಯಸ್ಸಲ್ಲಿ ಅಪ್ಪ,
ಅವ್ರಿಗೆ ವಯಸ್ಸಾಗಿದೆ ಅಂತ ನೀವು ಹೇಳ್ತಾ ಇರೋದು?
ವಯಸ್ಸಾಗಿದೆ ಅಂತ ಸರ್, ಮೊನ್ನೆ ಏನೋ ಬಂದಾಗ ಹೆಂಗ
ಚಿಕ್ಕ ಮೊನ್ನೆ ಇನ್ನ ಸಿನಿಮಾ ಮಾಡೋರಪ್ಪ ಅವ್ರು, ಏನ್ ಚಿಕ್ಕ ವಯಸ್ಸು ಅಂತ ಅಂದ್ರೆ ನೀನು ನೈನ್ಟೀನ್ ಇದ್ರಲ್ಲಿ ಹೇಳ್ತಾ ಇದೀಯಾ?
ಏನು ಹೇಳಕ್ಕಾಗಲ್ಲ.
ಅಲ್ಲ ಸರ್, ಮೊನ್ನೆ ಮದುವೆಗೆ ಬಂದಿರಲ್ಲ, ವೈರಲ್ ಆಗಿದೆ.
ಮದ್ವೆಗೆ ಬಂದಿದ್ದು
ಅಂದರೆ ನಾವು ಹೈಸ್ಕೂಲಲ್ಲಿ ಇರ್ಬೇಕಾದ್ರೆ ರಮ್ಯಾ ರಕ್ಷಿತಾ ಅವ್ರನ್ನ ಸಿಕ್ಕಾಪಟ್ಟೆ ಕಾಂಬಿನೇಷನ್ ನೋಡಿದ್ವಿ ಅವಾಗ.
ಹಾ ಇಲ್ಲ ಬಿಡಿ ಸರ್, ಮೊನ್ನೆ ಮದ್ವೆಗೆ ಬಂದಿದ್ದು ಆರಾಮ್ಸೆ ಅವ್ರು ಇನ್ನ ಎಷ್ಟೋ ಸಿನಿಮಾಗಳು ಮಾಡ್ಬೋದು.
ಸರ್, ಇದ್ರಲ್ಲಿ ಯಾರ್ಯಾರಿಗೆ ಮದುವೆ ಆಗಿದೆ, ಯಾರ್ಯಾರಿಗೆ ಮದುವೆ ಆಗಿಲ್ಲ?
ಯಾರಿಗೂ ಆಗಿಲ್ಲ. ಯಾರಿಗೂ ಆಗಿಲ್ಲ.
ನೀವು ಕಂಡುಹಿಡಿಬೋದಾ?
ಹಾಂ,
ಕಂಡಿಡಿರಿ ಒಂದ್ಸರಿ ನೋಡೋಣ ಯಾರಿಗ್ ಮದುವೆ ಆಗೈತೆ ಅಂತ.
ನೋಡೋಣ, ಯಾರಿಗೂ ಒಬ್ರಿಗಾಗಿದೆ ಕಂಡುಹಿಡಿತೀನಿ.
ಹ್ಮ್
ನಿಮಗೆ ಇರಬೇಕು ಸರ್, ಇನ್ಯಾರು ಯಾಕೆ ಟೀಚರ್ ಅಲ್ವಾ, ನೀವು ಒಬ್ರಿಗೆ ಆಗಿದೆ ಅಂತ ಅನ್ಕೊಂತೀನಿ.
ಟೀಚರ್ ಅಲ್ವಾ ಇನ್ನೊಬ್ರು?
ಅದೇ ನನ್ನೊಬ್ಬನಿಗೆ ಆಗಿಲ್ಲ ಅಷ್ಟೇ.
ಅಲ್ಲ ನನಗೆ
ಹಾಂ,
ಇವ್ರಿಗೆ ಆಗಿದೆ ಅಂತ ನೋಡಿ.
ಒಬ್ರಿಗೆ
ಇಲ್ಲ ಸರ್, ಯಾರಿಗೂ ಆಗಿಲ್ಲ ಬಿಡಿ, ಯಾರಿಗೂ ಆಗಿಲ್ಲ, ಮದುವೆ ಏನಾಗಿಲ್ಲ.
ಯಾರಿಗೂ ಆಗಿಲ್ಲ.
ಅದಕ್ಕೆ ಒಳ್ಳೊಳ್ಳೆ ಕತೆಗಳು ಬರ್ತಾ ಇದೆ. ಮದುವೆ ಆದರೆ ಕತೆಯಲ್ಲಿ ಬರುತ್ತೆ.
ಎಲ್ಲ ಜೀವನ ಆಗ್ಬಿಡುತ್ತೆ.
ಮತ್ತೆ ನೆನ್ನೆನೂ ಹೇಳ್ತಿದ್ರಿ ಒಂದು ತುಂಬಾ ಚೆಂದ ಸುಂದರವಾಗಿರೋ ಹುಡುಗಿನ ಮದ್ವೆ ಆಗ್ಬೇಕು.
ಏನಂತ ಅದು ಆಸೆ ಹೇಳಿದ್ದು, ಕತೆ ಅಲ್ಲ.
ಅದು ವ್ಯಥೆ ಅಂತ ಹೆಂಗಾಗುತ್ತೆ ಆಮೇಲೆ?
ಅದು ಕ ಅದು ಆಸೆ ಮ್ಯಾಮ್, ಅದು ಅದು ವ್ಯಥೆನೇ ಆಗ್ಬೋದು ನೆಕ್ಸ್ಟ್, ನನಗೆ ಗೊತ್ತಿಲ್ಲ. ಬಟ್ ವ್ಯಥೆ ನನ್ನ ಆಸೆ ಅಲ್ಲ, ಮದುವೆ ನನ್ನ ಆಸೆ.
ಅಂದ್ರೆ ವ್ಯಥೆ ನಿಮ್ಮ ಆಸೆ
ಪ್ರಾಸ ಪದ ಕರೆಕ್ಟಾಗಿದೆ.
ಯಾಕೆ ನಿಮ್ಮ ಮದುವೆ ಆಗಲ್ವಾ ನಿಮ್ಗೆ?
ಅಲ್ಲ, ಇವ್ರಿಗೆ ಇವ್ರು ವ್ಯಥೆ ವ್ಯಥೆ
ಆಗಲ್ವಾ ಮ್ಯಾಮ್?
ಮ್ಯಾಮ್ ನೀವು ಕಾಲೇಜಲ್ಲಿ ಯಾರು ಇವಾಗ ಅವ್ರಿಗೆ ಕೇಳಿದೆ, ನಿಮಗೆ ಕೇಳೋದು ಮರ್ತ್ಬಿಟ್ಟೆ.
ಅಂತಿದಾರಲ್ಲ,
ಯಾಕಂದರೆ ಈಗ ನೀವಿಬ್ಬರೇ ಲವರ್ ಮಾಡಿರೋದು, ನಿಮ್ಗೆ ಯಾರು ಕಾಲೇಜಲ್ಲಿ ಕ್ರಷಸ್ಗಳೆಲ್ಲ ಎಷ್ಟು ಜನ ಎಷ್ಟು ಜನ ಪ್ರಪೋಸ್ ಮಾಡಿದ್ರು?
ಹೌದು. ಹ್ಞೂ ಎಷ್ಟು ಜನ ಪ್ರಪೋಸ್ ಮಾಡಿದ್ರು ಮ್ಯಾಮ್?
ಮೊನ್ನೆ ವ್ಯಾಲೆಂಟೈನ್ಸ್ ಡೇ ಇತ್ತು.
ಇಲ್ಲ ಬಿಡಿ, ಕರೆಕ್ಟಾಗಿ ಕೇಳಿದ್ದೀರಾ. ಎಷ್ಟು ಜನ ಪ್ರಪೋಸ್ ಮಾಡಿದ್ರು ಮ್ಯಾಮ್?
ಸರಿ ಕೌಂಟ್ ಎಲ್ಲ ಮಾಡಕ್ ಹೋಗಿಲ್ಲ.
ಛೇ, ಅಲ್ಲ ನಾನು ಇವಾಗ ಪ್ರಪೋಸ್ ಮಾಡೋಣ ಅನ್ಕೊಂಡಿದ್ದೆ
ಇಲ್ಲ ಹಂಗೇನಿಲ್ಲ,
ಅಪ್ಲಿಕೇಶನೇ ಬಂದಿಲ್ಲ ಅಂತ ಅವ್ರು ಹೇಳ್ತಾರೆ.
ಸರ್.
ಇಲ್ಲ ಇಲ್ಲ ಇನ್ಸ್ಟಾಗ್ರಾಮ್ ಅಲ್ಲಿ ಇವತ್ತು it's very easy to send hi I love you ಅಂತ ಎಲ್ಲ ಹುಡುಗಿರ್ಗೂ ಬೇಜಾನ್ ಮೆಸೇಜಸ್ ಬರುತ್ತೆ.
ಇವಾಗ ಲೆಕ್ಕ ಇಲ್ಲ, ಲೆಕ್ಕ ಇಲ್ಲ. ಇವಾಗ ಇವಾಗ ನಾನು ಪ್ರಪೋಸ್ ಮಾಡೋಣ ಅನ್ಕೊಂಡಿದ್ದೆ, ಲೆಕ್ಕ ಇಟ್ಕೊಳ್ಳಲ್ಲ, ಇನ್ನೆಂತ ಮಾಡೋಣ, ಲೆಕ್ಕ ಇಟ್ಕೊಳ್ಳಲ್ಲ ಅಂತ ಬೇರೆ ಎಂತವ್ರೆ ಬಿಡಿ ಮ್ಯಾಮ್.
Why will I count? ಲೆಕ್ಕ ಲೆಕ್ಕಕ್ಕೆಲ್ಲ ಇಡಲ್ಲ ಸರ್, ಸುಮ್ಮನೆ ಎಫರ್ಟ್ಸ್ ಬೇಸ್.
ಮ್ಯಾಮ್ ಯಾರು ವ್ಯಾಲೆಂಟೈನ್ಸ್ ಡೇಗೂ ಮಾಡಲಿಲ್ವಾ? ರಿಯಲ್ ಆಗಿ ಯಾರು
ಅದೇ ಲೆಕ್ಕ ಇಲ್ಲದೆ ಮಾಡ್ತಾವ್ರೆ
ಲೆಕ್ಕ ಹಾಕೋಳಕ್ಕಿಲ್ಲ.
ಲೆಕ್ಕ.
ಲೆಕ್ಕ ಇಲ್ಲದೆ ಇರೋದ್ರಿಂದ ಅವ್ರು ಇನ್ನೂ ರಿಪ್ಲೈ ಕೊಡೋದಕ್ಕೂ ಟೈಮ್ ಸಿಕ್ಕಿಲ್ಲ ಅವ್ರ ಪಾಪ, ಇಂಟರ್ವ್ಯೂಸ್ ಮಾಡ್ತೀವಿ
ಹಾಕೊಳ್ಳ
ರಿಪ್ಲೈ ಎಲ್ಲ ಕೊಡಲ್ಲ.
ಮ್ಯಾಮ್ ಮೊನ್ನೆ ಎಲ್ಲ ಇದು ಇದ್ರದ್ದು ವಿಡಿಯೋದಲ್ಲಿ ಎಂಟ್ರಿ ವಿಡಿಯೋ ಹಾಕಿದ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಸಖತ್ ಕಮೆಂಟ್ಸ್ ಬಂದಿದ್ದಾವೆ, ಯಾರು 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 ಅವಾಗೆಲ್ಲ ತುಂಬ ಜನ ಹೋಗಿ ಲವ್ ಇದು ಮಾಡಿರ್ತಾರೆ.
ಹೋಗಿರ್ತಾರೆ. ಹೌದೌದು
ಅದು ಯೂಶಲಿ ನಾನು ಸ್ಟ್ರೈಕ್ ಇದು ಟ್ಯಾಪ್ ನೋಡ್ತೀನಲ್ಲ, ಹುಡುಗರು ಟ್ಯಾಗ್ ಮಾಡಿರ್ತೀವಿ, ಅಲ್ಲಿ ಯಾರು ಅಲ್ಲಿ ಹೋಗಿ ನೋಡಿರಲ್ಲ.
ಕ್ಯಾಮ್
ಆ ಹುಡುಗಿರ್ದು ಒಂದು ಇದನ್ನ ಟ್ಯಾಗ್ ಮಾಡಿದರೆ ಸಾಕಲ್ಲ, ಮೆನ್ಷನ್ ಯಾರ್ಯಾರು ಟ್ಯಾಪ್ ಮಾಡ್ತಾರೆ ಬರುತ್ತಲ್ಲ, ಸಖತ್ ಹೋಗ್ತವೆ ಹುಡುಗಿರು.
ಹ್ಞೂ
ಹೌದು,
ಹ್ಮ್
ಸರ್.
ನಂಗೆ ಯಾವುದು ಡಿ ಎಮ್ಸ್ ಬಂದಿಲ್ಲ.
ಹುಡುಗರೇ ಹಂಗೆ ಅಲ್ವಾ ಸರ್? ಹುಡುಗರು ಹುಡುಗರು ಯಾರು ನೋಡ್ತಾರೆ?
ಇವಾಗಲೇ ಕೇಳಿದ್ರೆ ಈಗ ನೋಡಿ ಐದೈದು ನಿಮಿಷಕ್ಕೆ ಒಬ್ಬೊಬ್ರ ಮೇಲೆ ಕ್ರಶ್ ಆಗುತ್ತೆ. ಇರೋ ಇನ್ಸ್ಟಾಗ್ರಾಮ್ ಎಷ್ಟು ಜನ ಹುಡುಗಿರಿಗೆ ಕಳ್ಸಿರಲ್ಲ, see I had crush on you ಅಂತ ಅಲ್ವಾ?
ಸರ್ ಈ ಸಿನಿಮಾದಲ್ಲಿ ಈ ಥರ ತರಲೆ ಪಾಯಿಂಟ್ಸ್ಗಳೆಲ್ಲ ಯಾ ಎಷ್ಟಿದಾವೆ
ಬರೀ ಇದೇ ಇರೋದು,
ಇದೇ ಇರೋದು ಸಿನಿಮಾ ಪೂರ್ತಿ ಇದೇ ಇರೋದು.
ಬೇಜಾನ್.
ಬರೀ ತರಲೇನೆ ಇರ್ಬೇಕಿರೋದು. ಇದು ಇನ್ನೊಂದಷ್ಟು ಎಲ್ಲ ಈಗ ಬಾರು ಅವು ಅವೆಲ್ಲ ಚೆನ್ನಾಗಿ ಬಂದಿದೆ.
ಸರ್? ಏನೇ ತರಲೆ ಹೇಳಿದ್ರು ಲಾಸ್ಟಲ್ಲಿ ಏನೋ ಒಂದು ಮೆಸೇಜು ಒಂದು ಇದು ಇರುತ್ತೆ, ಒಂದು ಕಾನ್ಸೆಪ್ಟ್ ಇದ್ದೇ ಇರುತ್ತೆ.
ಖಂಡಿತವಲ್ಲ ಖಂಡಿತವಲ್ಲ ಅದೇ ಹೇಳ್ತಿರೋದು.
ಅದೇ ವೆರಿ ಇಂಪಾರ್ಟೆಂಟ್.
ಅದು ಏನು ಏನು ಹೇಳಕ್ ಹೋಗಿದ್ದೀರಾ
ಲೈಫಲ್ಲಿ ಇರೋದು ಇಂಟರ್ವಲ್ಲು, ಆ ಇಂಟರ್ವಲ್ ನಾವು ಹೇಳಕ್ ಹೋಗಿದ್ದೀವಿ ಪ್ರತಿಯೊಬ್ಬರು.
ಅದು ಸರ್, ಅದೇನಾಗಿರುತ್ತೆ ಅಂತ
ಅದ್ ನೋಡಿ ಸಿನಿಮಾದಲ್ಲಿ ನೋಡ್ಬಿಡಿ ನೀವು ಅದೇನಾಗುತ್ತೆ ಅಂತ.
ಇಲ್ಲೇ ಇದೆಯಲ್ಲ, ಭಗವಂತ ಕೊಡ್ತಾನೆ ಲೈಫಿನಲ್ಲೂ ಸರಿಯಾದ ಟೈಮಲ್ಲೇ ಇಂಟರ್ವಲ್.
ಅದೇ ಸರ್, ಅಂದರೆ ಇಂಟರ್ವಲ್ಕಿಂತ ಮುಂಚೆ ಚೆನ್ನಾಗಿದೆ ಸಿನಿಮಾ, ಇಂಟರ್ವಲ್ ಆದಮೇಲೆ ಚೆನ್ನಾಗಿರುತ್ತೆ ಅಂತ ನಾವು
ಇಂಟರ್ವಲ್ ಯಾವಾಗ ಬರುತ್ತೆ ಅನ್ನೋದೇ ಮುಖ್ಯ ಸಿನಿಮಾದಲ್ಲಿ.
ಲೈಫಲ್ಲಿ ಯಾವ ಪಾಯಿಂಟಲ್ಲಿ ಇಂಟರ್ವಲ್ ಬರುತ್ತೆ ಅನ್ನೋದು ಮುಖ್ಯ. ಸೊ ಅದು ಈ ಸಿನಿಮಾದ ತಿರುಳು.
ಹ್ಮ್
ಹ್ಞೂ
ಸೊ ಕರೆಕ್ಟ್ ಟೈಮಿಗೆ ಇಂಟರ್ವಲ್ ಬರ್ಬೇಕು, ಬಂದರೆ ಉದ್ಧಾರ ಆಗ್ಬಿಡ್ತಾನೆ, ಬರಲಿಲ್ಲ ಅಂದರೆ ಹಂಗೆ ಒತ್ತ ಹೊಡ್ಕೊಂಡೆ ಜೀವನ ಕಳಿಸ್ಬಿಡ್ತಾನೆ.
ಹ್ಞೂ
ಆ ರೀತಿ
ಅಂದರೆ ಇಂಟರ್ವಲ್ ಅಂದರೆ ದೇವರು ನೆಕ್ಸ್ಟ್ ಏನು ಮಾಡೋದು ಅಂತ ನೀವು ಯೋಚನೆ ಮಾಡೋಕ್ಕೆ ಪಾಸ್ ಕೊಡ್ತಾರಲ್ಲ, ಆ ಪಾಸ್ ನಾವು ಇಂಟರ್ವಲ್ ಅಂತ ಇಡ್ತಾ ಇರೋದು. ಆ ಪಾಸ್ನ ಕರೆಕ್ಟಾಗಿ ಯೂಸ್ ಮಾಡ್ಕೊಬೇಕು. ನೆಕ್ಸ್ಟ್ ನಾನು ಏನು ಮಾಡ್ಬೋದು, ಕೆಲಸ ಇಲ್ಲ, ನಂಗೆ ಸಾಲ ಆಗ್ಬಿಟ್ಟಿದ್ದೆ, ನನಗೆ ಇಬ್ಬರು ಗರ್ಲ್ ಫ್ರೆಂಡ್ಸ್ ಇಲ್ಲ, ಏನಿಲ್ಲ, ಆ ಥರ ಹಿಂಗಿರುತ್ತಲ್ಲ. ಆ ಟೈಮಲ್ಲಿ ಒಂದು ಒಂದಷ್ಟು ದಿನ ಮನೇಲಿ ಕೂತು ನೀವು ಯೋಚನೆ ಮಾಡಿರ್ತೀರ ಮುಂದೆ ಏನು ಮಾಡೋದು ಜೀವನದಲ್ಲಿ ಅಂತ. ಅದೇ ಇಂಟರ್ವಲಲ್ಲಿ ಇದ್ದೀರಾ ನೀವು ಅಂತ.
ಸರ್ ಅದರಲ್ಲಿ ಇನ್ನೊಂದು ನೋಡಿದೆ, ಜಾಬ್ ಕೇಳಕ್ಕೆ ಹೋದಾಗಲೂ ಸಖತ್ ನೀವು ಹೇಳಿ ಸರ್, ಎಲ್ಲೆಲ್ಲಿ ಜಾಬ್ ಕೇಳೋಕೆ ಹೋದಾಗ ಯಾವ ಥರ ಇದು ಮಾಡಿದ್ದೀರಾ?
ಹ್ಞೂ ಹ್ಞೂ
ಇಂಗ್ಲೀಷ್ ಯಾರಿಗೆ ಬಂದಿಲ್ಲ?
ಈಗಲೂ ಇಂಗ್ಲೀಷ್ ಬರಲ್ಲ ನಮಗೆ ಸಿನಿಮಾದಲ್ಲಿ ಅಂತ ಅಲ್ಲ. ಬೆಸ್ಟ್ ನಮ್ ನನ್ಗೆ ಇಷ್ಟವಾದ ಪಾರ್ಟ್ಗಳು ತುಂಬ ಇದೆ ಇಂಟರ್ವ್ಯೂಸ್ ಅಂದರೆ ಜಾಬ್ ಕೇಳಕ್ಕೆ ಹೋದಾಗೆಲ್ಲ.
ಹಾಂ, ಅಲ್ಲ ಸರ್, ಸಿನಿಮಾದಲ್ಲಿ ರಿಯಲ್ ಲೈಫಲ್ಲಿ ಹೇಳಿ ಸರ್.
ಅದೆಲ್ಲ ನೀವು ಸಿನಿಮಾದಲ್ಲೇ ನೋಡಿ, ನಾನು ಸುಮ್ಮನೆ ಏನು ಹೇಳಲ್ಲ.
ರಿಯಲ್
ರಿಯಲ್ ಲೈಫಲ್ಲ, ರಿಯಲ್ ಲೈಫಲ್ಲಿ ಒಂದ್ಸರಿ ಎಲ್ಲ ಮುಗ್ದಾದ್ಮೇಲೆ ಪೇಪರ್ ತೆಗ್ದು ಎಲ್ಲಿ ಹುಡ್ಕೋಣ ಜಾಬ್ ಅಂತ ನೋಡಿ, ಹಾಂ ಸಿಕ್ತು ಅಂದ್ಬಿಟ್ಟು ಒಂದು ಒಳ್ಳೆ ಕಂಪ್ನಿ ನೇಮ್ ಇತ್ತು, ಓಕೆ ಹೋಗೋಣ ಅಂದ್ಬಿಟ್ಟು ಹೋದೆ. ಹೋಗಿ ಇಂಟರ್ವ್ಯೂ ಕೊಟ್ಟೆ, ಏನು ಸೆಲೆಕ್ಟ್ ಆಗಿದ್ರೆ ಅದು ಇದು ಅಂತಂದರು. ಸರಿ ಆಯಿತು ಅಂದ್ಬಿಟ್ಟು ಒಂದು ಬ್ಯಾಗ್ ತಂದು ಕೊಟ್ಟ. ಅದು ತೆಗೆದ್ರೆ ವಾಚ್ ಇತ್ತು.
ಹ್ಞೂ
ತಗೋಗ್ಬಿಟ್ಟು ಒಂದು ಮಾರ್ಕೆಟ್ ತಗೋಗ್ಬಿಟ್ಟು ಮಾರು ಅಂದ್ಬಿಟ್ರು. ಅದೇ ಆ ಥರದ್ದು ತುಂಬ ಆಗೈತೆ.
ಸರ್, ನೀವು ಎಲ್ಲ ಜಾಬಿಗೆ ಟ್ರೈ ಮಾಡಿದ್ದೀರಾ, ಇಂಟರ್ವ್ಯೂಗಳು?
ಆಗಿದೆ ಮಾಡಿದೆ ಮಾಡಿದೆ ಜಾಬ್ಗೆ ಸುಮಾರು ಇದರಲ್ಲಿ ಮಾಡಿ. ನಂದು ಮೇಜರ್ ಪ್ರಾಬ್ಲಮೇ ಇಂಗ್ಲೀಷ್. ಕಾಲೇಜಲ್ಲೆಲ್ಲ ಕನ್ನಡ ಕನ್ನಡ ತನ ಕನ್ನಡದ ಹುಡುಗರು ಅನ್ಕೊಂಡು ಓಡಾಡಿ ಇಂಗ್ಲೀಷ್ನ ತುಂಬ ಕಡೆಗಣಿಸ್ಬಿಟ್ಟಿದ್ವಿ.
ಹ್ಞೂ
ಜಾಬ್ ಇಂಟರ್ವ್ಯೂಸಲ್ಲಿ ಮೇಜರ್ ಡ್ರಾಬ್ಯಾಕೆ ನಂದು ಅವಾಗ ಆಗಿದ್ದು ಇಂಗ್ಲೀಷಲ್ಲಿ.
ಹ್ಞೂ
ಕೊನೆಗೆ ನಂಗೆ ಜಾಬ್ ಸಿಕ್ಕಿದ್ದು, ನಾನು ಥಿಯೇಟರ್ ಮಾಡ್ತೀನಿ, ಕನ್ನಡದವನು, ನಾವು ಕನ್ನಡದ ಪರ ಎಲ್ಲ ನಿಂತ್ಕೊಂಡಿರ್ತೀವಿ. ಅವಾಗ ನನ್ನ ನ್ಯಾಷನಲ್ ಕಾಲೇಜ್ ಜಯನಗರಲ್ಲೆಲ್ಲ ಸ್ವಲ್ಪ ಅಣ್ಣಾ ಹಜಾರೆ ಅವ್ರದ್ದು time, so A B V P ಅವ್ರದ್ದು ಅದಕ್ಕೆಲ್ಲ ಸ್ವಲ್ಪ ಇನ್ವಾಲ್ವ್ ಆಗಿದ್ದು.
ಸರ್, ಕೊನೆಯದಾಗಿ ಸಿನಿಮಾ ಏಳನೇ ತಾರೀಕು ರಿಲೀಸ್ ಆಗ್ತಿದೆ, ಜನರು ಯಾವ ಮೈಂಡ್ಸೆಟ್ಟಲ್ಲಿ ಬರಬೇಕು ಆ ಸಿನಿಮಾ ನೋಡೋಕ್ಕೆ ಅಂತ ನೀವು ಹೇಳಿ
ಹೌದು. ಎಸ್,
ಟೆನ್ಷನ್ ಇಲ್ಲದೆ ಕಂಪ್ಲೀಟ್ ಬ್ಲ್ಯಾಂಕಲ್ಲಿ ಬನ್ನಿ, ಓಕೆನಾ? Full enjoyment. So ಕೊನೆ ಟ್ವೆಂಟಿ ಮಿನಿಟ್ಸ್ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಿ ನೀವು ಇನ್ನೊಂದಷ್ಟು ಜನ ಕೇಳ್ತೀರಾ, ಒಂದು ಟೆನ್ ಪೀಪಲ್ಸ್ ಕೇಳಿ ಅವರು ಕೂಡ ಬಂದು ನೋಡೇ ನೋಡ್ತಾರೆ ಅನ್ನೋ ಒಂದು ಕಾನ್ಫಿಡೆಂಟ್ ಐತೆ.
ಸರ್. ನೀವು ಹೇಳಿ ಸರ್, ಕಾಲೇಜ್ ಹುಡುಗರು ಹುಡುಗಿರು ಕರ್ಕೊಂಬಂದರೆ ಚೆಂದನ ಇಲ್ಲ ಹುಡುಗರು ಹುಡುಗರು ಬಂದರೆ ಚೆಂದನ?
ಎಲ್ಲ ಜೊತೆ ಬಂದ್ಬಿಡಿ ಅಂತ ನಾನು ಹುಡುಗಿರು ಹುಡುಗರು ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಸಿಂಗಲ್ಸ್ಗಳೇ ಇರ್ತಾರೆ, ಆಮೇಲೆ ಜನನೇ ಬರ್ಲಿಲ್ಲ ಅಂದ್ರೆ ಕಷ್ಟ ಆಗ್ಬಿಡುತ್ತೆ. ರಿಲೇಶನ್ಶಿಪ್ ಅಲ್ಲಿ ಇರೋರು ಬನ್ನಿ, ಸಿಂಗಲ್ಸು ಬನ್ನಿ, ಮನೆಯವ್ರನ್ನೆಲ್ಲ ಕರ್ಕೊಂಡ್ ಬನ್ನಿ, ಮಲ್ಟಿಪಲ್ ರಿಲೇಶನ್ಶಿಪ್ ರಿಲೇಶನ್ಶಿಪ್ಸ್ ಅಲ್ಲಿ ಇರೋರು ಬನ್ನಿ, ಎಲ್ಲರೂ ಬಂದ್ಬಿಡಿ, ಎಲ್ಲರೂ ಒಟ್ಟಿಗೆ ಬಂದು ನಮ್ಮ ಸಿನಿಮಾ.
ಯಾ
ಇಲ್ಲ ಕರೆಕ್ಟಾಗಿ ಹೇಳ್ತಾವ್ರೆ.
ಒಟ್ಟಿನಲ್ಲಿ ಸರ್ ಮೇಯ್ನ್ ಅದೇ, ಕನ್ನಡ ಸಿನಿಮಾಗಳನ್ನ ಥಿಯೇಟರ್ ಅಲ್ಲಿ ನೋಡೋದಕ್ಕಾದ್ರೂ ಬನ್ನಿ, ದಯವಿಟ್ಟು ಬನ್ನಿ ಅಷ್ಟೇ.
ನೀವಪ್ಪ ಬೆಳಗ್ಗೆ ನೋಡ್ಲಿ.
ನಮ್ ನೀವೇನಾರು ಹೇಳಿ
ಅಂದರೆ ನಾನು ಹೇಳೋದೇನೆಂದರೆ, ಟ್ರೈಲರ್ ನೋಡಿದವರೆಲ್ಲರೂ ಬರ್ತಾರೆ ಸಿನಿಮಾ ನೋಡೋದಕ್ಕೆ.
ಏನು ಸಿನಿಮಾ ಬಗ್ಗೆ ಹೇಳಿ
ಸಿನಿಮಾ ನೋಡೋಕೆ ಬಂದವರು ಮತ್ತೆ ಇನ್ನೊಂದಷ್ಟು ಜನಕ್ಕೆ ಹೇಳಿ ಅವರೇ ಕರ್ಕೊಂಬರ್ತಾರೆ. ಯಾಕೆಂದರೆ ಸಿನಿಮಾಲಿ ಅಷ್ಟು ಚೆನ್ನಾಗಿರೋ ಕಂಟೆಂಟ್ ಇದೆ. ಸೊ ಆ ಹೋಪ್ ನನಗೆ ತುಂಬ ಸ್ಟ್ರಾಂಗ್ ಆಗಿದೆ ಆ್ಯಂಡ್ ಡೆಫಿನೆಟ್ಲಿ ಅದು ಹಾಗೇ ಆಗುತ್ತೆ. ಮೌತ್ ಪಬ್ಲಿಸಿಟಿ ಜನ ನಿಜವಾಗ್ಲೂ ಮಾಡೇ ಮಾಡ್ತಾರೆ.
ಹೌದು.
That is my hope.
Sir. ನೀವು ಹೇಳಿ ಸರ್,
ಹಾಂ,
ನೀವು ಹೇಳಿ ಸರ್.
ಏನಿಲ್ಲ, ಆರಾಮಾಗಿ ಬನ್ನಿ, ಫುಲ್ಲು ಎದ್ದು ಬಿದ್ದು ಕುಣಿಯೋಷ್ಟು ನಗ್ತೀರಾ ಅಂತ ನಾನು ಪ್ರಾಮಿಸ್ ಮಾಡ್ತೀನಿ. ಮಾರ್ಚ್ ಏಳನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ, ದಯವಿಟ್ಟು ಎದ್ದು.
Thanks sir.
Thank you sir, thank you.
Thanks.
Thank you.